ಬೇಕು. We want ಆವಾಜ್ ದೋ, ಆವಾಜ್ ದೋ. ಬೇಕೇ ಬೇಕು, ನ್ಯಾಯ ಬೇಕು. We want justice. ರಾಕ್ಯಾ ಕುನ್ನಿಗೆ, ರಾಕ್ಯಾ ಕುನ್ನಿಗೆ.
ಆರನೇ ತಾರೀಕದಂದು ಸುಪ್ರೀಂ ಕೋರ್ಟ್ನಲ್ಲಿ ಉಚ್ಚ ನ್ಯಾಯಾಲಯದ ಉಚ್ಚ ನ್ಯಾಯಾಧೀಶರ ಒಂದು ಪ್ರಕರಣ ನಡೆಯುವ ಸಂದರ್ಭದಲ್ಲಿ ಕಿಶೋರ್ ಅನ್ನತಕ್ಕಂಥ ವಕೀಲರು ಕಿಶೋರ್ ಅನ್ನಂತ ವಕೀಲರು ತಮ್ಮ ಬೂಟನ್ನು ಎಸೆದು ಘೋರ ಅಪರಾಧ ಎಸಗಿದ್ದಾನೆ. ಇದು ಕೇವಲ ಒಂದು ಒಂದು ಸಂವಿಧಾನಕ್ಕೆ ಒಂದು ಘೋರ ಅಪರಾಧ ಎಸಗಿದಂತ ಒಂದು ಕೃತ್ಯ ಆಗಿದ್ದು, ಕೂಡಲೇ ಅವನ ಮೇಲೆ ಕಾನೂನು ಸೂಕ್ತ ಕ್ರಮ ಜರುಗಿಸಬೇಕು, ಅವನಿಗೆ ಕೊನೆಯದಾಗಿ ಶಿಕ್ಷೆಗಾಗಿ ಅಪರಾಧ ಮಾಡಬೇಕು ಅಂತೇಳಿ ಇವತ್ತಿನ ದಿವಸ.
ದೇಶದ್ರೋಹಿ ದ್ರೋಹಿಯಾದ ಕಿ- ರಾಕೇಶ್ ಕಿಶೋರ್ ಅವನಿಗೆ ನಿದ್ದೆಗಣ ಬಂದ್ರ ಅಂತ ಅವನಿಗೆ ಕನಸು ಬಿದ್ದಿತ್ತಂತ, ಅವನಿಗೆ ವಿಷ್ಣು ಬಂದ್ ಹೇಳ್ದನ ಅಂತ ಹಿಂಗ್ ಮಾಡಂತ ಅದಕ್ ಮಾಡ್ಯಾನ ಅಂತ ಹೇಳ್ತಾನ. ನಾಲ್ಯಾಗ ಸುಳೆ ಮಗ, ಅವನಿಗೆ ಮನುವಾದಿ ಸುಳೆ ಮಗ ನಾವ. ಆಕ್ಚುಲಿ ಒಂದು ಆ ನಮ್ದು ವಕೀಲ ವೃತ್ತಿಗೆ ಅವ ಅವಮಾನ ಮಾಡ್ಯಾನ. ಒಂದು C J B R Gavai ಅವರಿಗೆ ಆ ಲೈಕ್ ಇಲ್ಲವ, ಲೈಕ್ ಇಲ್ಲ. ಅವ ಒಂದ್ ಮಾತು ಹೇಳ್ತಾನ, ಅವನಿಗೆ ಸನಾತನ ಧರ್ಮಕ್ಕ ಅವಮಾನ ಮಾಡ್ಯಾನ, ಅದಕ್ಕೆ ಹಿಂಗ್ ಮಾಡ್ಯಾನ ಅಂತ ಹೇಳ್ತಾನವ. ಒಳ್ಳೆ ನನ್ ಮಗ ಒಯ್ದಿ. ಇದು ಒಂದು ಬ- ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರಿಗೆ ಅವಮಾನ ಮಾಡ್ದಂಗಲ್ಲ, ಇದು ಇಡೀ ನಮ್ಮ ಭಾರತ ದೇಶಕ್ಕೆ, ನಮ್ಮ ಭಾರತ ಸಂವಿಧಾನಕ್ಕೆ ಅವಮಾನ ಮಾಡಿದಂತ ಒಂದು ಘಟನೆ ಇದು. ಅವನಿಗೆ ಕೂಡಲೇ ಅವನಿಗೆ ಮರಣದಂಡನೆ ಶಿಕ್ಷೆ, ಗಲ್ಲು ಶಿಕ್ಷೆ ಕೊಡ್ಬೇಕೆಂದು ನಮ್ಮ ಈ ಈ ಮೂಲಕ ಕೇಳ್ಕೊತೇನೆ.
ಮೇಲೆ ಮಾಡಿದ ದಾಳಿ ಮಾಡಿದ ರಾಕೇಶ್ ಕುನ್ನಿಗೆ, ದೇಶದ ನ್ಯಾಯಾಂಗದ ಮೇಲೆ ದಾಳಿ ಮಾಡಿದ ರಾಕೇಶ್ ಕುನ್ನಿಗೆ. ದೇಶದ್ರೋಹಿ ರಾಕೇಶ್ಗೆ, ಸಂವಿಧಾನಕ್ಕೆ ಅವಮಾನ ಮಾಡಿದಂತ ರಾಕೇಶ್ ಕಿಶೋರ್ಗೆ, ನಾಲಾಯಕ್ ರಾಕೇಶ್ ಕಿಶೋರ್ಗೆ, ಭಾರತ ಸಂವಿಧಾನಕ್ಕೆ ಅವಮಾನ ಮಾಡಿದಂತ ರಾಕೇಶ್ ಕಿಶೋರ್ಗೆ, ಹುಚ್ಚ ನಾಲಾಯಕ್ ಕಿಶೋರ್ಗೆ.
मेरे बाबा डेढ़ लाख रुपए खर्च कर को मेरे को डेढ़ लाख का एस ट्वेंटी फोर अल्ट्रा दिला, कहीं क्या हंसते ऐसी। हमारे बाबा जो है नहीं बहुत पैसे वाले समझो।
बेटा कैसा निकला तो
बेटा उससे।
ನ್ಯಾಯವಾದಿಗಳ ಹೋರಾಟಕ್ಕೆ ಜಯವಾಗಲಿ, ನ್ಯಾಯವಾದಿಗಳ ಹೋರಾಟಕ್ಕೆ ಜಯವಾಗಲಿ. ರೈತರ ಹೋರಾಟಕ್ಕೆ ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ. ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ಗುಲ್ಬರ್ಗ ನ್ಯಾಯವಾದಿಗಳ ಸಂಘಕ್ಕೆ, ವಕೀಲರ ಹೋರಾಟಕ್ಕೆ.
ಇವತ್ತಿನ ದಿವಸ ರಾಜ್ಯ ಸರ್ಕಾರ ಎಲ್ಲ ರೈತರ ಬಗ್ಗೆ ಕಾಳಜಿ ವಹಿಸಬೇಕು ಮತ್ತೆ ರೈತರಿಗೆ ಎಷ್ಟು ಬೆಳೆ ಹಾನಿ ಆಗಿದೆ ಆ ಬೆಳೆ ಹಾನಿ ಒಂದು ಹಣವನ್ನು ನೀಡುವಂತ ಇವತ್ತಿನ ದಿವಸ ಪ್ರಯತ್ನ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಕೊಡಬೇಕು ಅಂತ ಅನ್ನೋದು ಇವತ್ತಿನ ದಿವಸ ಏನು ಹೋರಾಟ ಮಾಡ್ತಾ ಇದ್ದಾರೆ. ಆ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ ನಮ್ಮ ವಕೀಲರ ಸಂಘ ಇವತ್ತು ಸಂಪೂರ್ಣವಾಗಿ ಬೆಂಬಲವನ್ನು ನೀಡ್ತಾ ಇದೆ ಅಂತ ಹೇಳ್ತೀವಿ.
ಪ್ರತಿ ಎಕರೆಗೆ ಮೂವತ್ತು ಸಾವಿರ ರೂಪಾಯಿ ಅಂತೆ ರೈತರಿಗೆ ಘೋಷಣೆ ಮಾಡಬೇಕು. ಸರ್ಕಾರ ಹೆಲಿಕಾಪ್ಟರ್ ಹೆಲಿಕಾಪ್ಟರ್ ಮುಖಾಂತರ ಬಂದು ಇನ್ಸ್ಪೆಕ್ಷನ್ ಮಾಡಿದ್ರೆ ಅದು ಇನ್ಸ್ಪೆಕ್ಷನ್ ಆಗಲ್ಲ. ಫಾಸ್ಟ್ ಯಾವ ಹುದ್ದೆಗಳಿಗೆ ಅವ್ರವ್ರಿಗೆ ಏನದ ಇನ್ಸ್ಪೆಕ್ಷನ್ ಮಾಡಿದಾಗ ಮಾತ್ರ ಈ ರೈತರಿಗೆ ಪರಿಹಾರ ಸಿಗಕ್ಕೆ ಇದು ಆಗ್ತದ. ಪ್ರತಿ ಹೆಕ್ಟರ್ಗೆ ಮೂವತ್ತು ಸಾವಿರ ರೂಪಾಯಿ ಅಂತೆ ಸಿದ್ದರಾಮಯ್ಯನವರು, ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಘೋಷಣೆ ಮಾಡಬೇಕು. ಇಲ್ಲಾಂದ್ರೆ ಉಗ್ರ ಹೋರಾಟ ನ್ಯಾಯವಾದಿಗಳ ಮುಖಾಂತರ ರೈತರಿಗೆ ಉಗ್ರ ಹೋರಾಟವನ್ನು ಮಾಡಬೇಕಾಗ್ತದೆ ಅಂತ ಹೇಳಿ ನಾವು ನ್ಯಾಯವಾದಿಗಳ ಸಂಘದಿಂದ ಹೇಳ್ತಿದ್ವಿ.
ಇವತ್ತು ಮುಂದಿನ ಸಲ ನಾವು ರೈತರಿಗೆ ಬೆಂಬಲ ಮಾಡಿ ನಾವು ಇವತ್ತು ರಸ್ತೆಗೆ ಇಳಿದು ಹೋರಾಟ ಮಾಡ್ತೀವಿ.
ಧಿಕ್ಕಾರ. ದೇಶದ್ರೋಹಿ ರಾಕೇಶನಿಗೆ ಧಿಕ್ಕಾರ. ರಾಷ್ಟ್ರದ್ರೋಹಿ ರಾಕೇಶನಿಗೆ ಧಿಕ್ಕಾರ. ರಾಷ್ಟ್ರದ್ರೋಹಿ ರಾಕೇಶನಿಗೆ ಧಿಕ್ಕಾರ. ಸಂವಿಧಾನ ವಿರೋಧಿ ರಾಕೇಶನಿಗೆ ಧಿಕ್ಕಾರ. ಸಂವಿಧಾನ ವಿರೋಧಿ ರಾಕೇಶನಿಗೆ ಧಿಕ್ಕಾರ. ಧಿಕ್ಕಾರ. ಪ್ರಜಾಪ್ರಭುತ್ವ ವಿರೋಧಿ ರಾಕೇಶನಿಗೆ ಧಿಕ್ಕಾರ. ನ್ಯಾಯಾಂಗ ವ್ಯವಸ್ಥೆ ಅಪಮಾನಿಸಿದ ರಾಕೇಶನ ಕೂಡಲೇ ಗಡಿಪಾರ್ ಮಾಡಲೇಬೇಕು. ಸಿಬಿಐ ಅವ್ರನ್ನ ಅಪಮಾನಿಸಿದ ರಾಕೇಶ್ ಕೂಡಲೇ ಗಡಿಪಾರ್ ಮಾಡಲೇಬೇಕು. ಭಾರತದ ನ್ಯಾಯಾಂಗ ವ್ಯವಸ್ಥೆ ಅಪಮಾನಿಸಿದ ರಾಕೇಶ್ ಕೂಡಲೇ ಗಡಿಪಾರ್ ಮಾಡಲೇಬೇಕು.
ಸಂವಿಧಾನ ವಿರೋಧಿ ರಾಕೇಶನಿಗೆ ಹೇಳಿ ಧಿಕ್ಕಾರ.
ಎಲ್ಲ ನನ್ನ ಸ್ನೇಹಿತ ನ್ಯಾಯವಾದಿಗಳೇ, ಪದಾಧಿಕಾರಿಗಳೇ, ಗುಲ್ಬರ್ಗ ನ್ಯಾಯವಾದಿಗಳ ಸಂಘದ ಪರವಾಗಿ ಮೊನ್ನೆ ಏನು ಮುಖ್ಯ ನ್ಯಾಯಮೂರ್ತಿಗಳಾದಂಥ ಸನ್ಮಾನ್ಯ ಶ್ರೀ ಬಿ ಆರ್ ಗವಾಯಿ ಅವರ ಮೇಲೆ ಒಬ್ಬ ಗುಂಡಾ ನ್ಯಾಯವಾದಿ, ರೌಡಿ ನ್ಯಾಯವಾದಿ, ಏನ್ ಹೆಸರು, ರಾಕೇಶ್ ರಾಕೇಶ್ ಕಿಶೋರ್ ಅನ್ನತಕ್ಕಂಥ ಒಬ್ಬ ವ್ಯಕ್ತಿ ಎಲ್ಲಿ ಆತ ನ್ಯಾಯವಾದಿ ಆಗ್ಲಿಕ್ಕೆ.
ಒಂದು ಘೋಷಣೆಯನ್ನು ಕೂಡ ಕೂಗೋಣ. ನಾವೆಲ್ ನಾವೆಲ್ಲರೂ ಒಂದು ಘೋಷಣೆಯನ್ನು ಕೂಗೋಣ. ಅದಕ್ಕಿಂತ ಮುಂಚೆ ನಮ್ಮೆಲ್ಲರ ಜಾತಿ ನ್ಯಾಯದ ಜಾತಿ, ನಮ್ಮೆಲ್ಲರ ಜಾತಿ, ನಮ್ಮೆಲ್ಲರ ಧರ್ಮ ಸಂವಿಧಾನದ ಧರ್ಮ, ನಮ್ಮೆಲ್ಲರ ಧರ್ಮ, ನಮ್ಮೆಲ್ಲರ ಧರ್ಮ.
ನಿಜವಾಗ್ಲೂ ಖಂಡನೀಯ. ಈ ಒಂದು ವ್ಯಕ್ತಿಯ ಮೇಲೆ ನಿಜವಾಗ್ಲೂ ನಾವು ಮಾನ್ಯ ಗೌರವಾನ್ವಿತ ರಾಷ್ಟ್ರಪತಿಗಳಿಗೆ.